ಇಲ್ಲಿಗೆ ಬಂದಮೇಲೆ ಈ ವೆದರ್ನ ನೋಡಿದ್ರೆ ಮಾತ್ರ ಎಕ್ಸ್ಟ್ರೀಮ್ಲಿ ಅನ್ಎಕ್ಸ್ಪೆಕ್ಟೆಡ್, ಬಿಲೀವೇ ಮಾಡಲಿಲ್ಲ, ಅಷ್ಟು ಚೆನ್ನಾಗಿದೆ ವೆದರ್ ಮಾತ್ರ.
ಹೇಳ್ಬೇಕಂದ್ರೆ ಸೆಕೆಂಡ್ ಊಟಿ ಥರನೇ ಇದೆ. ಫ್ಯಾಮ್ಲಿ ಜೊತೆ ಎಂಜಾಯ್ ಮಾಡ್ಬೋದು, ಪೀಸ್ಫುಲ್ ಏರಿಯಾ ಇದೆ ಇದು.
ನಂದಿ ಬೆಟ್ಟ ಅಂದರೆ ಯಾರಿಗೂ ಗೊತ್ತಿಲ್ಲ. ವಿಶ್ವವಿಖ್ಯಾತ ನಂದಿ ಬೆಟ್ಟ ನೋಡಲಿಕ್ಕೆ ಬೆಂಗಳೂರು, ಆ ಕಡೆ ತಮಿಳ್ನಾಡು, ಈ ಕಡೆ ಆಂಧ್ರ, ಸುತ್ತಮುತ್ತ ಸಾವಿರಾರು ಜನರು ಶನಿವಾರ ಮತ್ತು ಭಾನುವಾರ ನಂದಿ ಬೆಟ್ಟಕ್ಕೆ ಬರ್ತಾರೆ. ಬಂದು ಆ ಪ್ರಕೃತಿ ಸೌಂದರ್ಯವನ್ನು ಕಣ್ತುಂಬಿಕೊಳ್ತಾರೆ. ಆದರೆ ವೀಕೆಂಡ್ ಆದ್ದರಿಂದ ಭಾನುವಾರ ಬೆಳಿಗ್ಗೆ 5 ಗಂಟೆಗೆ ನಂದಿ ಬೆಟ್ಟದ ಎಂಟ್ರೆನ್ಸಿಂದ ಹಿಡ್ಕೊಂಡು ಮೇಲಿನವರೆಗೂ ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಅಂದರೆ ನೀವು ನಂಬಲೇಬೇಕು. ಅದರ ಜೊತೆಗೆ ಮೋಡದ ಮರೆಯಲ್ಲಿ ಪ್ರಕೃತಿ ಸೌಂದರ್ಯದ ಸೊಬಗಿನ ಜೊತೆ ಜನ ನಂದಿ ಬೆಟ್ಟದ ಮೇಲಿನ ಪ್ರಕೃತಿ ಸೌಂದರ್ಯವನ್ನು ಆಸ್ವಾದಿಸಿದ್ದಾರೆ, ಆಹ್ಲಾದಿಸಿದ್ದಾರೆ. ಬನ್ನಿ, ಅವ್ರ ಮಾತಲ್ಲೇ ನಂದಿ ಬೆಟ್ಟದ ಮೇಲಿನ ವಾತಾವರಣ ಹೇಗಿದೆ ತಿಳಿಯೋಣ.
ನನ್ನ ಹೆಸರು ಭಾನುಪ್ರಿಯ ಅಂತ, ನಾನು ಹೊಸಕೋಟೆಯಿಂದ ಬಂದಿದ್ದೀನಿ. ಬಟ್ ಇಲ್ಲಿಗೆ ಬಂದಮೇಲೆ ಈ ವೆದರ್ನ ನೋಡಿದ್ರೆ ಮಾತ್ರ ಎಕ್ಸ್ಟ್ರೀಮ್ಲಿ ಅನ್ಎಕ್ಸ್ಪೆಕ್ಟೆಡ್, ಬಿಲೀವೇ ಮಾಡಲಿಲ್ಲ, ಅಷ್ಟು ಚೆನ್ನಾಗಿದೆ ವೆದರ್ ಮಾತ್ರ. ಬಟ್ ಈಗ ಬಂದಿದ್ದೀವಲ್ಲ, ಫೋಟೋ ಶೂಟ್ ಮಾಡಬೇಕು, ಇನ್ನು ಫ್ರೆಂಡ್ಸ್ ಜೊತೆ ಎಂಜಾಯ್ ಮಾಡಬೇಕು. ಇದೆಲ್ಲ ಆದಮೇಲೆ ನೆಕ್ಸ್ಟ್ ಏನಿದೆ ಸ್ಟೆಪ್ ಅಂತ ನೋಡ್ಕೊಂಡು ಹೊರಟೋದೆ.
ಹಾಯ್, ನಾನು ಹಿನಾ ಮಾತಾಡ್ತಾ ಇದ್ದೀನಿ. ನಾನು ಅತ್ತಿಬೆಲೆಯಿಂದ ಬಂದಿರೋದು. ಆಲ್ಮೋಸ್ಟ್ ನಾನು ಒಂದು ವಾರದಿಂದ ಪ್ಲ್ಯಾನ್ ಮಾಡ್ತಾ ಇದ್ದೀನಿ ಬರೋಕ್ಕೆ. ಬಟ್ ಖಂಡಿತ ಈ ವೀಕ್ ಪ್ಲ್ಯಾನ್ ಮಾಡ್ಕೊಂಡು ಬಂದಿದ್ದೀವಿ ಫ್ಯಾಮ್ಲಿ ಜೊತೆ. ಬರೋಕೆ ತುಂಬ ಹೆವಿ ಕ್ರೌಡ್ ಇತ್ತು, ಎಕ್ಸ್ಪೆಕ್ಟ್ ಮಾಡಿಲ್ಲ ಲೈಕ್ ಈ ಕ್ರೌಡ್ ಇರುತ್ತೆ ಅಂತ ಹೇಳಿ. ತುಂಬ ಟ್ರಾಫಿಕ್ ಇತ್ತು, ಜಾಮ್ ಇತ್ತು. ಲೈಕ್ 2 2 ಮಿನಿಟ್ಸ್ಗೆ ಟ್ರಾಫಿಕ್ ಜಾಮ್ ಆಗ್ತಾಯಿತ್ತು. Then ಸಡನ್ನಾಗಿ ಅಂದ್ಕೊಂಡಿದ್ವಿ ಮತ್ತೆ ವಾಪಸ್ ಹೋಗ್ಬಿಡೋಣ, ಇಷ್ಟು ಕ್ರೌಡಲ್ಲಿ ವೀಕೆಂಡಲ್ಲಿ ಬರೋದು ತುಂಬ ತಪ್ಪು ಮಾಡ್ಕೊಂಡ್ವಿ ಅಂತ. ಬಟ್ ಬಂದ್ವಿ. ಬಟ್ ಈ ಕ್ಲೈಮೇಟಲ್ಲಿ ನೋಡಿದ್ರೆ ತುಂಬ ಚೆನ್ನಾಗಿದೆ. ವೆಯ್ಟ್ ಮಾಡಿದ್ದೆಲ್ಲ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಫ್ಯಾಮ್ಲಿ ಜೊತೆ ಬರೋದು ನಂದಿ ಹಿಲ್ಸ್ಗೆ ಇದು ತುಂಬ ಬೆಟರ್ ಅನಿಸುತ್ತೆ ಆಚೆ ಹೋಗೋದ್ಕಿಂತ. ಇದು ಪೀಸ್ಫುಲಿ ಆಗಿದೆ ಪ್ಲೇಸು, ತುಂಬ ಮೈಂಡ್ ಫ್ರೆಶ್ ಆಗುತ್ತೆ. ಅದು ಈ ಕ್ಲೈಮೇಟಲ್ಲಿ ತುಂಬ ಚೆನ್ನಾಗಿದೆ. ಹೇಳ್ಬೇಕಂದ್ರೆ ಸೆಕೆಂಡ್ ಊಟಿ ಥರನೇ ಇದೆ. ಫ್ಯಾಮ್ಲಿ ಜೊತೆ ಎಂಜಾಯ್ ಮಾಡ್ಬೋದು, ಪೀಸ್ಫುಲ್ ಏರಿಯಾ ಇದೆ ಇದು.
ಬೆಳಿಗ್ಗೆ 4 ಓ ಕ್ಲಾಕ್ಗೆ ಬಂದ್ವಿ. ಆ್ಯಕ್ಚುಲಿ ನಾವು ಬಂದಿದ್ದು ಸನ್ರೈಸ್ ನೋಡೋಣ ಅಂತ ಬಂದ್ವಿ. ಬರ್ಬೇಕಾದ್ರೆ ತುಂಬ ಟ್ರಾಫಿಕ್ ಆಯಿತು. ಟ್ರಾಫಿಕ್ ಹೇಗೋ ಕ್ಲಿಯರ್ ಮಾಡ್ಕೊಂಡು ಬಂದ್ವಿ. ಆದರೆ ಇಲ್ಲಿ ನಂದಿ ಹಿಲ್ಸಲ್ಲಿ ತುಂಬ ಫಾಗ್ ಇದೆ, ತುಂಬ ಚೆನ್ನಾಗಿದೆ. ಆ್ಯಕ್ಚುಲಿ ನಾವು ಹಾಸನ ಮೂಲದವರಾಗಿದ್ದರಿಂದ ಚಿಕ್ಕಮಗಳೂರು ಗಿರಿಧಾಮಗಳಿಗೆಲ್ಲ ಹೋಗ್ತಿದ್ವಿ.
ಅಲ್ಲಿಗಿಂತ ತುಂಬ ಚೆನ್ನಾಗಿದೆ ನಂದಿ ಹಿಲ್ಸು. ಇದು ಫಸ್ಟ್ ಟೈಮು ನಾವು ಬಂದಿರೋದು ನಂದಿ ಹಿಲ್ಸ್ಗೆ. ತುಂಬ ಎಂಜಾಯ್ ಮಾಡ್ತಾಯಿದ್ದೀವಿ, ತುಂಬ ಚೆನ್ನಾಗಿದೆ. ಫಾಗ್ ಇನ್ನೂ ಕ್ಲಿಯರ್ ಆಗಿಲ್ಲ. 9 ಗಂಟೆ ಹೆಚ್ಚು ಕಮ್ಮಿ 8:15 ಆಗಿದೆ ಟೈಮು, ಆದ್ರೂ ಫಾಗ್ ಇನ್ನೂ ಕ್ಲಿಯರ್ ಆಗಿಲ್ಲ. ಇವತ್ತು ಪ್ರವಾಸಿಗರು ತುಂಬ ಬಂದಿದ್ದಾರೆ ನೋಡಲಿಕ್ಕೆ ನಂದಿ ಹಿಲ್ಸ್ನ, ತುಂಬ ಎಂಜಾಯ್ ಮಾಡ್ತಿದ್ದಾರೆ ಎಲ್ಲರೂ. ಇನ್ನೊಂದು ಸ್ವಲ್ಪ ಫೆಸಿಲಿಟೀಸು ಕೊಟ್ಟರೆ ನಂದಿ ಹಿಲ್ಸಲ್ಲಿ ತುಂಬ ಚೆನ್ನಾಗಿರುತ್ತೆ.
ಹೆಸರು ಶಕ್ತಿ ಅಂತ, ಬ್ಯಾಂಗ್ಳೂರಿಂದ ಬಂದಿದ್ದೀವಿ. ಇದು ನಾನು ಬರ್ತಾ ಇರೋದು ಸೆಕೆಂಡ್ ಟೈಮ್ ನಂದಿ ಹಿಲ್ಸ್ಗೆ. ಈ ಕ್ಲೈಮೇಟ್ ಚೆನ್ನಾಗಿದೆ. ಎಲ್ಲೆಲ್ಲೋ ಹೋಗೋ ಬದಲು ಇಲ್ಲಿ ಬರ್ಬೋದು. ಅಂದರೆ ವಿಸಿಟ್ ಮಾಡೋಕ್ಕೆ ಚೆನ್ನಾಗಿದೆ, ವೆದರು ಚೆನ್ನಾಗಿದೆ, ಕೂಲಾಗಿದೆ. ಬೇರೆ ಕಡೆ ಹೋಗೋ ಬದಲು ಇಲ್ಲೇ ವಿಸಿಟ್ ಮಾಡ್ಬೋದು.
ಇದೇ ರೀತಿ ನೆಚ್ಚಿನ ಸುದ್ದಿಗಳಿಗಾಗಿ ವಿಶ್ವಭಾರತಿನ ನೋಡಿ ಮತ್ತು Vishwa Bharathi ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ.